ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಆತ್ಮೀಯ ಅಸೋಸಿಯೇಷನ್ ವತಿಯಿಂದ ನಗರದಲ್ಲಿ ಮಹಿಳೆಯರಿಂದ ಅವಳ ಧ್ವನಿ ಅವಳ ಆಯ್ಕೆ ಅವಳ ಭವಿಷ್ಯ ಎಂಬ ವಾಕ್ಯದಡಿ ಮಹಿಳಾ ಉತ್ಸವ ಹಾಗೂ ಜಾಥಾವು ಸಂಭ್ರಮದಿಂದ ಜರುಗಿತು. ನಗರದ ಮೋತಿ ವೀರಪ್ಪ ಪಿಯುಸಿ ಕಾಲೇಜಿನ ಮೈದಾನದಲ್ಲಿ ಶನಿವಾರ ಸಂಜೆ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಉತ್ಸವ ರ್ಯಾಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು. ಜಾನಪದ ಕಲೆಯಾದ ಡೊಳ್ಳಿನ ವಿವಿಧ ಪಟ್ಟುಗಳು ಮಹಿಳೆಯರಿಂದ ರಸ್ತೆಯುದ್ದಕ್ಕೂ ಪ್ರದರ್ಶನಗೊಂಡವು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಭರತನಾಟ್ಯ ಮತ್ತು ಯಕ್ಷಗಾನ ವೇಷ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಉಡುಗೆಯಲ್ಲಿ ಎಲ್ಲರ ಗಮನ ಸೆಳೆದರು. ಅಕ್ಕ ಮಹಾದೇವಿ, ಸಾಲು ಮರದ ತಿಮ್ಮಕ್ಕ, ಮದರ್ ತೆರೇಸಾ, ಗಂಗೂಬಾಯಿ ಹಾನಗಲ್, ಕಿತ್ತೂರಾಣಿ ಚೆನ್ನಮ್ಮ ಮತ್ತು ಲತಾ ಮಂಗೇಶ್ಕರ್ ಸೇರಿದಂತೆ ಮಹಿಳಾ ಸಾಧಕಿಯರ ಭಾವಚಿತ್ರಗಳು ಎಲ್ಲರನ್ನ ಆಕರ್ಷಿಸಿದವು. ಇನ್ನು ಜಾಥಾದಲ್ಲಿ ಬ್ರಹ್ಮಕುಮಾರೀಸ್, ದುರ್ಗಾ ಪಡೆ ಸಿಬ್ಬಂದಿ, ಎನ್ಸಿಸಿ ಮಹಿಳೆಯರು, ಗೈಡ್ಸ್, ಶಾಲಾ ಮಕ್ಕಳು, ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ನಗರದಲ್ಲಿನ ವಿನೂತನ ಮಹಿಳಾ ಸಮಾಜ, ಕದಳಿ ಮಹಿಳಾ ವೇದಿಕೆ, ಲಲಿತಾ ಭಜನಾ ಮಂಡಳಿ ಸೇರಿದಂತೆ ವಿವಿಧ ಮಹಿಳಾ ಸಮಾಜದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಮೋತಿ ವೀರಪ್ಪ ಪಿಯುಸಿ ಕಾಲೇಜಿನ ಮೈದಾನದಿಂದ ಆರಂಭವಾದ ಜಾಥಾ ಮೋದಿ ರಸ್ತೆ ಮುಖೇನ ಸಾಗಿ ಚರ್ಚ್ ರಸ್ತೆ, ರಾಮಣ್ಕೋ ವೃತ್ತ ತಲುಪಿ ಅಲ್ಲಿಂದ ಎವಿಕೆ ರಸ್ತೆಯ ಮೂಲಕ ಚಿಗಟೇರಿ ಆಸ್ಪತ್ರೆಯಿಂದ ಗುಂಡಿ ವೃತ್ತಕ್ಕೆ ತಲುಪಿತು.